ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬಜಾಜ್ ಡಿಸ್ಕವರ್ ಬೈಕ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತು ಅಂದರೆ ಮಾತ್ರ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋಸ್ನ ಈ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ಸೆಂಡ್ ಮಾಡಿದ ಮೇಲೆ ಕೂಡ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಸ್ವಲ್ಪ ಸಮಯದ ನಂತರ ನಾವೇ ನಿಮ್ಗೆ ಕಾಲ್ ಕೂಡ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತಂತ ಹೇಳ್ಬೋದು. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ bike ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಓನರ್ ನಂಬರು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಒಂದು ಡಿಸ್ಕವರಿ ಬೈಕ್ ಕಳಿಸ್ತೀರಲ್ಲ ಸರ್?
ಹಾಂ, ಹೌದು ಸರ್.
ಹೇಳಿ ಸರ್, ಯಾವ ಮಾಡಲದು?
ಸರ್, ಹನ್ನೆರಡು.
ಹನ್ನೆರಡಾ?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಮೂರು ಸರ್.
ನೀವೇ ಮೂರನವರಾ?
ಹಾಂ, ಮೂರನೇ ಓನರು.
ಓಕೆ, ಗಾಡಿ ಎಷ್ಟು ಓಡಿದೆ?
ಅರವತ್ತೊಂದು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರಿ ಒಂದು ಫಾರ್ಟಿ ಪರ್ಸೆಂಟು.
ಎರಡು?
ಹಾಂ, ಎರಡೂ.
ಓಕೆ, ಗಾಡಿ ಕಂಡೀಷನ್ ಇದೆಯಾ, ಏನು ಪ್ರಾಬ್ಲಮ್ ಏನಾದರೂ ಇದೆಯಾ?
ಗಾಡಿ ಏನು ಸುಮಾರು ತೊಂದರೆ ಇಲ್ಲ ಸರ್, ಸೂಪರಾಗಿದೆ.
ಹಾಂ.
ಇಂಜಿನ್ನು ಇದಾಗಿತ್ತು, ಪೂರ್ತಿ ಇಂಜಿನ್ ಹೊಸ್ದಾಗಿ ಹಾಕಿ ರೆಡಿ ಮಾಡಿಸ್ತು.
ಇಂಜಿನ್ ಹೊಸದು?
ಬೋರ್ ಬೋರ್ ಬಂದಿತ್ತು.
ಹಾಂ ಹಾಂ.
ನೀಟಾಗಿ ಎಲ್ಲ ಬಿಚ್ಚಿ ರೆಡಿ ಮಾಡಿಸ್ಬಿಟ್ಟು ಏಳುವರೆ ಸಾವಿರ ಖರ್ಚು ಮಾಡಿ.
ಓಕೆ ಓಕೆ
ಫೈನ್ ಆಗಿದೆ. ಮೈಲೇಜ್ ಎಪ್ಪತ್ತೈದರ ಮೇಲೆ ಬರ್ತದೆ ಮೈಲೇಜು.
ಎಪ್ಪತ್ತೈದು ಮೇಲೆ ಬರುತ್ತಾ?
ಹಾಂ, ನಾವು ಇದಕ್ಕೆ ಎಲೆಕ್ಟ್ರಿಕ್ ಗಾಡಿ ತಗೊಳ್ಳೋ ಸಲುವಾಗಿ ಸಿಕ್ಕು ಕೊಟ್ಬಿಡ್ತಾ ಇದೀವಿ ಅಷ್ಟೇ.
ಓಕೆ, ಇದು ಡಿಸ್ಕವರ್ಲಿ ಒನ್ ಟ್ವೆಂಟಿ ಫೈವಾ ಏನು hundred?
Hundred hundred sir, hundred C C.
Hundred C ಸಿಗಾ?
ಹಾಂ.
ಓಕೆ ಸರ್, ಗಾಡಿ ಇನ್ನೇನು ಪ್ರಾಬ್ಲಮ್ ಏನಿಲ್ಲ ಹಂಗಾರೆ, ಹೊಸದೆಲ್ಲ ಇಂಜಿನ್ ಮಾಡ್ಸಂಗೆ ಐತೆ?
ಗಾಡಿದೇನು ಪ್ರಾಬ್ಲಮ್ ಇಲ್ಲ ಸರ್, ಫೈನ್ ಆಗಿದೆ, ಏನು ಮಾತಾಡೋಂಗಿಲ್ಲ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್?
ಒಳ್ಳೆ ಮೈಲೇಜ್ ಇದೆ ಸರ್.
ಗಾಡಿ ಎಲ್ಲಿರೋದು?
T Narasipura sir.
ಯಾವುದು?
T Narasipura town, Mysuru district.
Mysuru district ಎಲ್ಲಿ?
T Narasipura town, ಕೊಳ್ಳೇಗಾಲಕ್ಕೆ ಹೋಗೋ ರೋಡ್ ಇದೆಯಲ್ಲ, ಮಹೇಂದ್ರ ಬೆಟ್ಟ,
ಹಾಂ ಹಾಂ.
ಆ ರೋಡಲ್ಲಿ ಮೈಸೂರು, ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ಅಷ್ಟೇ.
ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ನಿಮ್ಮ ಊರಿಗೆ.
ಹಾಂ, ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಮೂವತ್ತೇಳು ಹೇಳ್ತೀನಿ ವಿತ್ ಬಾಕ್ಸು.
ಮೂವತ್ತೇಳು ಹೇಳ್ತೀರಾ?
ವಿತ್ ಬಾಕ್ಸ್ ಇದೆ, ಸೈಡ್ ಬಾಕ್ಸು. ಬೇಡ ಅಂತಂದರೆ ಒಂದು ಸಾವಿರ ಕಡಿಮೆ ಮಾಡ್ಕೊಳ್ಳೋಣ.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ನಮ್ಮದು ಅಲ್ಲಿ ಅಲ್ಲಿ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ ಸರ್ ಅದು?
ಇನ್ಸೂರೆನ್ಸ್ ಈಗ ಇನ್ಸೂರೆನ್ಸ್ ಈಗ ಲಾಸ್ಟ್ ಮಂತಲ್ಲಿ ಮಾಡ್ಸಿದ್ದೀನಿ. ಇನ್ನೂ ಹನ್ನೊಂದು ತಿಂಗಳಿದೆ.
ಲಾಸ್ಟ್ ಮಂತ್? ಹೋದ ತಿಂಗಳು ಮಾಡಿಸಿದ್ರಾ?
ಹೋದ ತಿಂಗಳು ಹೊಸ್ದಾಗಿ ಮಾಡ್ಸಿದ್ದೀನಿ.
ಓಕೆ, ಇನ್ನೇನು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.